ಕಿತ್ತೂರಿನ ವೀರರಾಣಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮೊದಲ ಮಹಿಳಾ ಯೋಧ. ಕರ್ನಾಟ ಭೂಮಿಯ ಶ್ರೀಮಂತ ರಾಜಧಾನಿ ಕಿತ್ತೂರು, ಹರಿಯುವ ನದಿಗಳು, ಹಸಿರು ಹೊಲಗಳು, ಸುಂದರ ಅರಮನೆ ಮತ್ತು ಸಂತೃಪ್ತ ಜನತೆಗೆ ಹೆಸರಾಗಿತ್ತು. ಅಲ್ಲಿನ ರಾಜಮನೆತನದ ತಾರೆ ರಾಣಿ ಚೆನ್ನಮ್ಮ ತಮ್ಮ ಜನರಿಗಾಗಿ ಪ್ರೀತಿಯಿಂದ, ನ್ಯಾಯದಿಂದ ಹಾಗೂ ಧೈರ್ಯದಿಂದ ಆಡಳಿತ ನಡೆಸುತ್ತಿದ್ದರು. ಕಥೆ ಸುಂದರವಾಗಿ ಆರಂಭವಾಗುತ್ತದೆ. ಅರಮನೆಯ ಪಕ್ಕದಲ್ಲಿ ರಾಜಮನೆತನದ ವೀರಪತ್ನಿಯಾಗಿದ್ದ ಚೆನ್ನಮ್ಮ ತನ್ನ ಜನರೊಂದಿಗೆ ಒಡನಾಟ ಹೊಂದುತ್ತಾ, ಮಕ್ಕಳಿಗೆ ಕತ್ತಿಯ ಜಾಣ್ಮೆ ಮತ್ತು ಕುದುರೆ ಸವಾರಿ ಕಲಿಸುತ್ತಾ ಕಾಣಿಸಿಕೊಳ್ಳುತ್ತಾಳೆ. ಅವಳ ಸ್ತೋಮ ಮತ್ತು ಪ್ರಜಾಪ್ರಿಯತೆ ರಾಜ್ಯವನ್ನು ಒಂದು ಕುಟುಂಬದಂತೆ ಕಟ್ಟಿ. ಆನಂದಮಯ ರಾಜಧಾನಿಯ ಮೇಲೆ ಆಪತ್ತು ನೆರಳಾಡುತ್ತಿದೆ. ಬ್ರಿಟಿಷರು ಕಿತ್ತೂರು ರಾಜ್ಯವನ್ನು ಕಬಳಿಸಲು ಯೋಜಿಸುತ್ತಿದ್ದಾರೆ. ರಾಜ ಮಲಸರ್ಜ ಅವರ ಅಗತ್ಯಗತಿಯಾದ ಮೇಲೆ ಬ್ರಿಟಿಷರು ಕಿತ್ತೂರಿನ ಮೇಲೆ ಹಕ್ಕು ಹೂಡಲು ಮುಂದಾಗುತ್ತಾರೆ. ಆದರೆ ಚೆನ್ನಮ್ಮ ಅವರಿಗೆ ಸವಾಲು ಹಾಕಲು ನಿರ್ಧರಿಸುತ್ತಾರೆ. ಚೆನ್ನಮ್ಮ ತಕ್ಷಣವೇ ತನ್ನ ಸೈನ್ಯವನ್ನು ಸಜ್ಜಾಗಿಸಿ ಬ್ರಿಟಿಷರಿಗೆ ಪ್ರತಿಸ್ಪಂದಿಸಲು ತಯಾರಾಗುತ್ತಾರೆ. ವೀರ ಯೋಧರಾದ ಅಮ್ಮನ ಸಿದ್ಧ, ಸಿದ್ದಪ್ಪ, ಬಲಪ್ಪ ಮುಂತಾದವರು ಅವರ ಮಾರ್ಗದರ್ಶನದಲ್ಲಿ ಸೈನ್ಯವನ್ನು ಕಟ್ಟಿಕೊಳ್ಳುತ್ತಾರೆ. ನಡುರಾತ್ರಿ ಕಿತ್ತೂರಿನ ಕೋಟೆಯ ತೊಟ್ಟಿಲು ತೂಗುವಾಗ ಹೋರಾಟದ ತಯಾರಿ ಜೋರಾಗಿರುತ್ತದೆ. ಚೆನ್ನಮ್ಮ ಯೋಧರೊಡನೆ ಕುದುರೆಯ ಮೇಲೆ ಸವಾರಿ ಮಾಡುತ್ತಾ ತಮ್ಮ ಪ್ರಜೆಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋಣ ಎಂಬ ಧೈರ್ಯ ತುಂಬಿದ ಮಾತುಗಳನ್ನು ಉಡುಗೊರೆಯಾಗಿ ಕೊಡುತ್ತಾರೆ. ಬ್ರಿಟಿಷರು ಕಿತ್ತೂರಿನ ಮೇಲೆ ದಾಳಿ ಮಾಡಲು ಬಲಿಷ್ಠ ಸೇನೆಯನ್ನು ಕಳಿಸುತ್ತಾರೆ. ಆದರೆ ಚೆನ್ನಮ್ಮ ಅವರ ಯುದ್ಧ ತಂತ್ರಗಳು ಅದೃಷ್ಟಕ್ಕೆ ನೀಡಿದ ಗೂಢಚರ್ಯೆಯಂತೆ ಕಾರ್ಯನಿರ್ವಹಿಸುತ್ತವೆ. ಯುದ್ಧಭೂಮಿಯುದ್ದಕ್ಕೂ ಕಿತ್ತೂರಿನ ಸೇನೆ ರಾಣಿಯವರ ನೇತೃತ್ವದಲ್ಲಿ ಆಘಾತಕಾರಿ ಪ್ರಹಾರ ತೋರಿಸುತ್ತದೆ. ಹಠಾತ್ ಯುದ್ಧಭೂಮಿಯೊಂದು ಹೊತ್ತಿ ಉರಿಯುತ್ತಿರುವಾಗ ಚೆನ್ನಮ್ಮನ ಕತ್ತಿ ಮಿಂಚಿನಂತೆ ಚಿಮ್ಮುತ್ತದೆ. ಅವರ ಶೌರ್ಯವನ್ನು ನೋಡಿದ ಬ್ರಿಟಿಷ್ ಸೇನಾಪತಿ ಬೆಚ್ಚಿ ಬೀಳುತ್ತಾರೆ. ಮೊದಲ ಯುದ್ಧದಲ್ಲಿ ಬ್ರಿಟಿಷರನ್ನು ಸೋಲಿಸಿ ರಾಣಿ ಚೆನ್ನಮ್ಮ ಅವರನ್ನು ಬಂಧಿಸುತ್ತಾರೆ. ಆದರೆ ಬ್ರಿಟಿಷರು ಸುಮ್ಮನೆ ಇರಲಿಲ್ಲ. ಮತ್ತೊಂದು ಸೇನೆಯನ್ನು ಕಳುಹಿಸಿ ಕಿತ್ತೂರಿನ ಕೋಟೆ ಮುತ್ತಿಕ್ಕುತ್ತಾರೆ. ವೀರ ಯೋಧರು ಕೊನೆಯ ಕಣ ತೊಡಗಿಸಿಕೊಂಡರು. ಅನಿಷ್ಟ ಸಂಭವಿಸಿತು. ರಾಣಿಯನ್ನು ಸೆರೆ ಹಿಡಿಯಲಾಯಿತು. ಆಕೆಯನ್ನು ವಶಪಡಿಸಿಕೊಂಡ ಬ್ರಿಟಿಷರು ಬೆಳಗಾವಿಯ ಕಾರಾಗೃಹಕ್ಕೆ ಕರೆದೊಯ್ದರು. ಆದರೆ ಸೆರೆಮನೆಗೂ ಆಕೆಯ ಶಕ್ತಿ ಕಡಿಮೆಯಾಗಲಿಲ್ಲ. ತಮ್ಮ ಜನತೆಗೆ ಪ್ರೇರಣೆ ನೀಡುವಂತೆ ಆಕೆ ನನ್ನ ತ್ಯಾಗವೆಂದಿಗೂ ವ್ಯರ್ಥವಾಗದು ಎಂದು ಶಪಥ ಮಾಡಿದರು. ಒಬ್ಬ ಯೋಧ ಆಕೆ ಬಳಿ ಬಂದು ತಡವರಿಸಿಕೊಂಡು ಕೇಳುತ್ತಾನೆ, ನಾವು ನಿಮಗೆ ಏನು ಮಾಡಬಹುದು? ರಾಣಿ, ನಾನು ಬಂದಿದ್ದೇನೆ ಸ್ವಾತಂತ್ರ್ಯಕ್ಕಾಗಿ, ಅದನ್ನು ನಿಮಗೊತ್ತಿಸಿದೆ. ಈಗ ನೀವು ಹೋರಾಡಬೇಕು, ಆದರೆ ಹೋರಾಟ ಶಾಶ್ವತವಾಯಿತು. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.